ನಮಸ್ತೆ. ಮೊಬೈಲ್ ನಂ ನಂಬರಿಂದ ನಿಮ್ಮ ಅದೃಷ್ಟ. ನಿಮ್ಮ ಮೊಬೈಲ್ ನಂಬರಲ್ಲಿ ಒಂದು ಎರಡು ಇದ್ದರೆ ನೀವು ಅದೃಷ್ಟವಂತರಾಗಿರ್ತೀರಾ, ಹಣ ಗಳಿಕೆಯನ್ನು ಮಾಡುತ್ತೀರಾ ಮತ್ತು ಉಳಿಸುತ್ತೀರಾ. ನಿಮ್ಮ ಮೊಬೈಲ್ ನಂಬರು ಎರಡು ಒಂದು ಇದ್ದರೆ ಖರ್ಚು ಮಾಡ್ತೀರಾ. ಒಂದು ಮೂರು ಇದ್ದರೆ ಕಷ್ಟಪಡ್ತೀರಾ, ನೀವು ಯಾರ ಮಾತನ್ನು ಕೇಳುವುದಿಲ್ಲ. ಮೂರು ಒಂದು ಬಂದರೆ ಲಕ್ಕಿ, ಅಂದರೆ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ತೀರಾ. ಒಂದು ನಾಲ್ಕು ಬಂದರೆ ಬುದ್ಧಿವಂತರಾಗಿರ್ತೀರ, ಆದರೆ ಸ್ವಲ್ಪ ಕಷ್ಟ ಇರ್ತದೆ. ಏಕೆಂದರೆ ನಾಲ್ಕು ಎಲ್ಲಿ ಬಂದರೂ ಅಂದರೆ ರಾಹು ತತ್ವ ಸ್ವಲ್ಪ ಕಷ್ಟ ಕೊಡ್ತಾನೆ. ನಾಲ್ಕನ್ನು ಆದಷ್ಟು ಅವಾಯ್ಡ್ ಮಾಡಿ. ಒಂದೇ ಒಂದು ನಾಲ್ಕಿದ್ದರೆ ಓಕೆ, ಆದರೆ ನಾಲ್ಕು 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 ಈ ಥರ ಇದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾಲ್ಕು ಒಂದು ಇದ್ದರೆ ಆಕರ್ಷಣೆ ಗಳಿಸುತ್ತೀರಾ, ಖ್ಯಾತಿ, ಆದರೆ ಸ್ವಲ್ಪ ಅಪಾಯ ಇದ್ದೇ ಇರುತ್ತದೆ. ಒಂದು ಐದು ನೆನಪಿನ ಶಕ್ತಿ ಕೊಡುತ್ತದೆ, ಆರಾಮವಾಗಿ ಜೀವನ ಮಾಡುತ್ತೀರಾ. ಐದು ಒಂದು ಇದ್ದರೆ ಬುದ್ಧಿವಂತಿಕೆಯೂ ಕೊಡ್ತಾನೆ ಮತ್ತು ಸುಖವನ್ನು ಕೊಡ್ತಾನೆ. ಒಂದು ಆರು ಇದ್ದರೆ ಅನಾರೋಗ್ಯ ಸಮಸ್ಯೆ ಬರುತ್ತದೆ. ಆದರೆ ತುಂಬ ಶಕ್ತಿವಂತ ನಂಬರ್ ಇದು, ತುಂಬ ಒಳ್ಳೆಯದು ಮಾಡುತ್ತದೆ. ಆದರೆ ಕೇತು ತತ್ವ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಮು ಮಾಡುತ್ತದೆ. ಆರು ಒಂದು ಫ್ಯಾಮಿಲಿ ಅಥವಾ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಬರುತ್ತದೆ. ಮನಸ್ಸು ಶುದ್ಧ ಇದ್ದರೆ ಅದೃಷ್ಟ ಒಲಿಯುತ್ತದೆ. ಒಂದು ಏಳು ಸಾರ್ವಜನಿಕ ಜೀವನದಲ್ಲಿ ನೀವು ಒಳ್ಳೆಯದನ್ನು ಮಾಡಬಹುದು. ಒಂದು ಏಳು ಒಂದು ಇದ್ದರೆ ಸರ್ಕಾರಿ ಕಂಪನಿ ಕೆಲಸಕ್ಕೆ ಒಳ್ಳೆಯ ನಂಬರು. ಒಂದು ಎಂಟು ತಂದೆ ಮಗನ ಮಧ್ಯೆ ಘರ್ಷಣೆ ಇರ್ತದೆ. ಹಾಗಾಗಿ ಸ್ವಲ್ಪ ಎಂಟು ಒಂದನ್ನು ಅವಾಯ್ಡ್ ಮಾಡಿ. ಎಂಟು ಒಂದು ಅಂದರೆ ಸರ್ಕಾರಿ ಕೆಲಸ ಸಂಬಂಧ ಕೆಲಸಗಳು ಆಗೋದಿಲ್ಲ. ಒಂದು ಒಂಬತ್ತು ಅಂದರೆ ಒಂಬತ್ತು ಒಂದು ಇದ್ದರೆ ಒಳ್ಳೆಯ ನಂಬರು, ಅಂದರೆ ಸ್ವಲ್ಪ ಹಠ ಸ್ವಭಾವವನ್ನು ಕೊಡ್ತಾನೆ.